ಎಲ್ಲರಿಗೆ ನಮಸ್ಕಾರ. A1 news ಚಾನಲ್ಗೆ ಸುಸ್ವಾಗತ. ಇಲ್ಲಿವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂದಿನ ವಿಷಯ, ದಾವಣಗೆರೆ ಅಶೋಕ ಟಾಕೀಸ್ ರೋಡ್ ಎದುರಿಗೆ ಅಂಡರ್ ಬ್ರಿಡ್ಜ್ ಆಗಿದೆಯಲ್ಲ, ಆ ಬ್ರಿಡ್ಜ್ ಮೇಲೆ ಒಂದು ರೋಡಿಗೆ ಸೆಂಟ್ರ್ ಒಂದು ಗಾಡಿ ಇದೆ. ಆ ಗಾಡಿ ಮೇಲೆ ಕಾರ್ ಹತ್ತಿ 3 ಗಂಟೆ ಟ್ರಾಫಿಕ್ ಜಾಮ್ ಆಗಿತ್ತು. ಇಂದಿನ ವಿಷಯ ನೀವು ನೋಡ್ಬೋದು.